I'll always be friends with Modi. He's great. Prime Minister. He's great. Be friends, but I just don't like what he's doing at this particular moment. But India and the United States have a special relationship. There's nothing to worry about. Disappointed that India would be buying so much oil, as you know, from Russia.
ಸ್ನೇಹಿತರೆ, ಅಮೆರಿಕಗೆ ಭಾರತವನ್ನು ಕಳೆದುಕೊಂಡು ಇರಲಿಕ್ಕೆ ಸಾಧ್ಯ ಇಲ್ಲ ಅಥವಾ ಭಾರತವನ್ನು ಬಿಟ್ಟು ಭಾರತದ ದ್ವೇಷವನ್ನು ಕಟ್ಟಿಕೊಂಡು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದೀಗ ಟ್ರಂಪ್ ಭಾರತದ ಜೊತೆಗೆ ಸ್ನೇಹವನ್ನು, ಮೋದಿಯ ಜೊತೆಗೆ ಒಳ್ಳೆಯ ಸಂಬಂಧವನ್ನು ಬಯಸ್ತಾ ಇರುವ ರೀತಿ ಕಾಣಿಸ್ತಾ ಇದೆ. ಯಾಕಂತ ಹೇಳಿದರೆ ಡೊನಾಲ್ಡ್ ಟ್ರಂಪ್ ಅವರು ಏನು ಹೇಳಿದಾರಂತಂದರೆ, ನಾನು ಯಾವಾಗಲೂ ಮೋದಿಯವರ ಗೆಳೆಯನಾಗಿರ್ತೇನೆ, ನನ್ನ ಮಧ್ಯೆ ಹಾಗೆ ಮೋದಿಯ ಮಧ್ಯೆ ಉತ್ತಮ ಫ್ರೆಂಡ್ಶಿಪ್ ಇದೆ, ಅವರೊಬ್ಬ ಗ್ರೇಟ್ PM ಅಂದರೆ ಒಬ್ಬ ಉತ್ತಮ ಪ್ರಧಾನಿ. ಆದರೆ ಈ ಟೈಮಲ್ಲಿ ಅವ್ರು ಮಾಡ್ತಾ ಇರುವಂಥ ಕೆಲವೊಂದು ಕೆಲಸಗಳು ನನಗಿಷ್ಟ ಆಗ್ತಾ ಇಲ್ಲ. ಆದರೆ ಭಾರತ ಮತ್ತು ಅಮೇರಿಕದ ನಡುವೆ ಒಳ್ಳೆಯ ವಿಶೇಷವಾದ ಸಂಬಂಧ ಇದೆ, ಚಿಂತೆ ಮಾಡಲಿಕ್ಕೆ ಏನು ಕೂಡ ಇಲ್ಲ, ಎಲ್ಲವೂ ಆರಾಮಾಗಿದೆ ಹೀಗಂತ ಪ್ರಧಾನಿ ಮೋದಿಯವರು ಹೇಳಿದ್ದಾರೆ. ಅಂದರೆ ಭಾರತ ಮತ್ತು ಅಮೇರಿಕದ ಮಧ್ಯೆ ಉತ್ತಮ ಸಕಾರಾತ್ಮಕ ದೃಷ್ಟಿಕೋನವನ್ನು ನಾವು ಹೊಂದಿದ್ದೀವಿ, ಒಳ್ಳೆಯ ಸಂಬಂಧ ಇದೆ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಅವರು ತೋರಿಸಿಕೊಳ್ತಾ ಇದ್ದಾರೆ. ಇನ್ನು ಕಳೆದ ಕೆಲವು ದಿನಗಳಲ್ಲಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರ ಮಾತಿನ ವರಸೆಯೇ ಸಂಪೂರ್ಣವಾಗಿ ಬದಲಾಗ್ಬಿಟ್ಟಿದೆ. ಭಾರತದ ಮೇಲೆ ತೆರಿಗೆ ವಿಧಿಸಿದ ನಂತರ ಅವರು ಪ್ರಧಾನಿ ಮೋದಿಯವರನ್ನ ತಮ್ಮ ಉತ್ತಮ ಗೆಳೆಯ ಅಂತ ಹೇಳಿದರು. ಇನ್ನು ಟ್ರಂಪ್ ಅವರು ಭಾರತ ಅಮೆರಿಕ ಸಂಬಂಧಗಳ ಬಗ್ಗೆ ಮೋದಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಯಾವಾಗಲೂ ಕೂಡ ತಮ್ಮ ಗೆಳೆಯರಾಗಿರ್ತಾರೆ. ಭಾರತ ಮತ್ತು ಅಮೆರಿಕ ವಿಶೇಷ ಸಂಬಂಧವನ್ನು ಹೊಂದಿದೆ. ಅಧ್ಯಕ್ಷ ಟ್ರಂಪ್ ಅವರ ಭಾವನೆಗಳನ್ನು ಮತ್ತು ನಮ್ಮ ಸಂಬಂಧಗಳ ಬಗ್ಗೆ ಅವರ ಸಕಾರಾತ್ಮಕ ಒಂದು ದೃಷ್ಟಿಕೋನವನ್ನು ನಾನು ಪ್ರಶಂಸಿಸ್ತೇನೆ. ಭಾರತ ಮತ್ತು ಅಮೆರಿಕ ಅತ್ಯಂತ ಒಳ್ಳೆಯ ಭವಿಷ್ಯವನ್ನು ಹಾಗೆ ದೂರದ ದೃಷ್ಟಿಕೋನವನ್ನು ಇಟ್ಕೊಂಡು ಸಮಗ್ರವಾಗಿ ಜಾಗತಿಕ ಪ್ರಮುಖ ಪಾಲುದಾರಿಕೆಯನ್ನು ಹೊಂದಿದೆ ಅಂತ ಹೇಳಿ ಪ್ರಧಾನಿ ಮೋದಿಯವರು ಹೇಳಿದ್ದಾರೆ. ಇನ್ನು ಟ್ರಂಪ್ ಅವರ ಸಾಮಾಜಿಕ ಮಾಧ್ಯಮ ಪೋಸ್ಟ್ನಲ್ಲಿ ಭಾರತ ಮತ್ತು Russia ವನ್ನು ಆಳವಾದ ಕತ್ತಲೆಯಾದ China ಕ್ಕೆ, ಅಂದರೆ China ದಿಂದಾಗಿ ಕಳೆದುಕೊಂಡಿದ್ದೇವೆ, ದೇವರು ಅವರಿಗೆ ದೀರ್ಘ ಸಮೃದ್ಧ ಭವಿಷ್ಯವನ್ನು ಕೊಡಲಿ ಅಂತ ಹೇಳಿ ಪ್ರಧಾನಿ ಮೋದಿ, Russia ಅಧ್ಯಕ್ಷ Vladimir Putin, China ದ ಅಧ್ಯಕ್ಷ Xi Jin Ping ಅವರೊಂದಿಗಿನ ಹಳೆಯ ಫೋಟೋವನ್ನು ಟ್ರಂಪ್ ಅವರು ಹಂಚಿಕೊಂಡಿದ್ರು. ಇನ್ನು ಭಾರತವನ್ನು ಕಳೆದುಕೊಂಡಿದ್ದಕ್ಕೆ ಟ್ರಂಪ್ ಅವರಿಗೆ ಬೇಸರ ಖಂಡಿತ ಇದೆ. ಯಾಕಂದರೆ ಭಾರತವನ್ನು ಕಳೆದುಕೊಂಡು ಅಥವಾ ಭಾರತವನ್ನು ದೂರ ಮಾಡಿಕೊಂಡು ಟ್ರಂಪ್ ಅವರಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಅಷ್ಟೇ ಸತ್ಯ.
I always will. I'll always be friends with Modi. He's great. Prime Minister. He's great. I'll always be friends, but I just don't like what he's doing at this particular moment. But India and the United States have a special relationship.
There's nothing to worry about. We just have moments on occasion.
How are trade talks going with India and with other countries that you haven't reached a trade deal with, Secretary Bessent?
They're going great. Other countries are doing great. We're doing great with all of them. We're upset with the European Union because of what's happening with not just Google, but with all of our big companies. They just hit them with these unbelievable fines, $17 billion and $14 billion. And they use that money to run Europe. It's almost become like common. It's almost become a yearly occurrence, like it's a tax.